ತೊರವೆ ಗ್ರಾಮದಲ್ಲಿ ಬಹಳ ನೂರಾರು ವರ್ಷದ ಹಿಂದೆ ಒಬ್ಬರು ಕವಿ ಇದ್ದರು. ಅವರ ಹೆಸರು ಕುಮಾರ ವಾಲ್ಮೀಕಿ ಅಂತ. ಈ ಋಷಿ ಅವರು ತೊರವೆ ರಾಮಾಯಣವನ್ನು ಬರೀತಾರೆ. ಈ ತೊರವೆ ರಾಮಾಯಣದಲ್ಲಿ ಒಂದು ಪದ್ಯ ಹೀಗೆ ಬರ್ತದೆ: ರಾಮ ರಾಮೆಂದವನು ಸ್ವರ್ಗದ ಕಾಮಿನಿ ಜನ ಕೊಡೆಯನವನು, ರಾಮ ಚರಿತಾಮೃತವ ಕೇಳಿದವ ರಾಮನಿಗೆ ಸರಿಸಾಟಿಯಪ್ಪನು, ಜಗದೊಳು ರಾಮನಾಮಕ್ಕೆ ಸರಿಯ ಕಾಣೆನು ಎಂದನ ಹನುಮ ಅಂತ. ರಾಮಚಂದ್ರನ ಹೆಸರನ್ನು ಹೇಳಿದವರು ಸ್ವರ್ಗದ ಕಾಮಿನಿಯರಿಗೆ ಒಡೆಯನಾಗ್ತಾನಂತೆ. ರಾಮನ ಚರಿತಾಮೃತವನ್ನು ಕೇಳಿದವನು ರಾಮನಿಗೆ ಸರಿಸಾಟಿಯಾಗ್ತಾನೆ. ಜಗತ್ತಿನಲ್ಲಿ ರಾಮನ ಹೆಸರಿಗೆ ಸರಿಸಮಾನವಾದ ಬೇರೆ ಹೆಸರನ್ನು ನಾನು ಕಾಣಲಿಲ್ಲ ಅಂತ ಕವಿ ಹನುಮಂತನ ಬಾಯಿಯಲ್ಲಿ ಅದನ್ನು ಹೇಳಿಸ್ತಾನೆ. ಇದು ರಾಮನ ಮಹತ್ವ. ಇವತ್ತು ಇಡೀ ದೇಶದಲ್ಲಿ ಮರ್ಯಾದಾ ಪುರುಷೋತ್ತಮ, ಏಕಪತ್ನಿ ವೃತಸ್ಥ, ಪಿತೃವಾಕ್ಯ ಪರಿಪಾಲಕ ಅಂತ ಹೆಸರನ್ನು ಪಡೆದು ಎಲ್ಲರ ಆರಾಧ್ಯ ಮೂರ್ತಿಯಾದಂತಹ ರಾಮಚಂದ್ರನ ಒಂದು ಮಂದಿರ ಅಯೋಧ್ಯೆಯಲ್ಲಿ ಏನು ತಲೆ ಎತ್ತುತ್ತಾ ಇದೆ, ಈ ಮಂದಿರದ ವಿಚಾರದಲ್ಲಿ, ಇದನ್ನು ಪ್ರತಿಷ್ಠಾಪಿಸುವ ವಿಚಾರದಲ್ಲಿ ಅತ್ಯಂತ ಕೀಳು ಮಟ್ಟದ ರಾಜಕೀಯವನ್ನು ಬಿಜೆಪಿ ಮತ್ತು ಸಂಘ ಪರಿವಾರ ಮಾಡ್ತಾ ಇರುವುದು ಅತ್ಯಂತ ಅಕ್ಷಮ್ಯವಾದಂತಹ ಒಂದು ಕೃತ್ಯವಾಗಿದೆ. ಇದನ್ನು ಈ ಕೃತ್ಯ ಈಗ ಮಾಡ್ತಾ ಇರುವುದೆಲ್ಲವೂ ಓಟಿಗಾಗಿ, ಮುಂದೆ ನಡೆಯಲಿರುವ ಲೋಕಸಭಾ ಚುನಾವಣೆಯಲ್ಲಿ ಜನಬೆಂಬಲವನ್ನು ಪಡೆಯಲಿಕ್ಕಾಗಿ ಈ ಹಿಂದೆ ಏನು ಕಳೆದ 10 ವರ್ಷಗಳ ಅವಧಿಯಲ್ಲಿ ಕೇಂದ್ರ ಸರ್ಕಾರ ನಡೆಸಿದ ಆಡಳಿತದಲ್ಲಿ ತಲೆದೋರಿದಂತಹ ಸಮಸ್ಯೆಗಳಿಂದ ಜನರ ಗಮನವನ್ನು ಬೇರೆ ಕಡೆಗೆ ಸೆಳೆಯುವುದಕ್ಕಾಗಿ ಅಂತ ನಾವು ಹೇಳುವುದಕ್ಕೆ ಕಾರಣಗಳಿವೆ. ನಾವೇನು ಸುಮ್ಮನೆ ಹೇಳ್ತಾ ಇಲ್ಲ. ನೋಡಿ, ಈ ದೇವಾಲಯ ಇವತ್ತಿದು ಅಪೂರ್ಣ ದೇವಾಲಯ. ಒಂದು ಪೂರ್ಣ ಆಗದ ದೇವಾಲಯವನ್ನು ಭಾರತದ ಇತಿಹಾಸದಲ್ಲಿ ಇವತ್ತಿನವರೆಗೆ ಎಲ್ಲಿಯೂ ಪ್ರತಿಷ್ಠಾಪನೆ ಮಾಡಿದ್ದಿಲ್ಲ, ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ದಿಲ್ಲ, ಬ್ರಹ್ಮಕಲಶೋತ್ಸವ ಮಾಡಿದ್ದಿಲ್ಲ. ನಾವೆಲ್ಲ ನೋಡಿದ್ದೇವೆ ಎಲ್ಲ ಕಡೆಯಲ್ಲೂ. ಒಂದೇ ಒಂದು ಉದಾಹರಣೆ ಕೂಡ ಅಪೂರ್ಣ ದೇವಾಲಯದಲ್ಲಿ ಪ್ರಾಣ ಪ್ರತಿಷ್ಠೆ ಆದದ್ದನ್ನು ನಾವು ಇಷ್ಟರವರೆಗೆ ನೋಡಲಿಲ್ಲ. ಹಾಗಿದ್ದರೆ ಇನ್ನೂ ಕೂಡ ನಿರ್ಮಾಣವೇ ಆಗದಂತಹ ಅಯೋಧ್ಯೆಯ ರಾಮ ಮಂದಿರದ ಅರ್ಧದಲ್ಲಿರುವ ಮೊದಲನೇ ಹಂತವನ್ನು ಪೂರ್ತಿ ಮಾಡಿದಂತಹ ಈ ಅಯೋಧ್ಯೆಯ ರಾಮ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠೆಯನ್ನು ಮಾಡುವುದಕ್ಕೆ ತರಾತುರಿ ಏಕೆ? ಯಾಕೆ ಇನ್ನೊಂದು 6 ತಿಂಗಳು ಕಳೆದು ಅಥವಾ ಇನ್ನೊಂದು ವರ್ಷ ಕಳೆದು ಎಲ್ಲವನ್ನು ಪೂರ್ತಿಯಾಗಿ ಮಾಡಿದ ನಂತರ ಯಾಕೆ ಮಾಡಬಾರದು?
ಈಗಲೇ ಯಾಕೆ ಮಾಡಬೇಕು ಅಂದರೆ, ಈಗಲೇ ಯಾಕೆ ಮಾಡಬೇಕು ಅಂತ ಹೇಳಿದರೆ, ನಾಡ್ದು ಜೂನ್ನಲ್ಲಿ, ಇದೇ ವರ್ಷ ಏಪ್ರಿಲ್ ಮೇ ಜೂನ್ ತಿಂಗಳಲ್ಲಿ, ಏಪ್ರಿಲ್ ಮೇ ತಿಂಗಳಲ್ಲಿ ಚುನಾವಣೆ ಬರ್ತಾ ಇದೆ ಲೋಕಸಭೆಗೆ. ಏನು ಸಮಸ್ಯೆಗಳನ್ನು ಕೇಂದ್ರ ಸರ್ಕಾರ ಜನರಿಗೆ ತಂದು ಹಾಕಿದೆ, ಇವುಗಳನ್ನು ಮರೆಸಬೇಕು ಮತ್ತು ಸಮಸ್ಯೆಗಳನ್ನು ಮುಚ್ಚಿ ಹಾಕಿ ಆ ಮೂಲಕ ಚುನಾವಣೆಯನ್ನು ಗೆಲ್ಲಬೇಕು ಅನ್ನುವಂತಹ ಒಂದೇ ಉದ್ದೇಶದಿಂದ ಈಗ ರಾಮ ಮಂದಿರದ ಪ್ರಾಣ ಪ್ರತಿಷ್ಠೆಯನ್ನು ಅತ್ಯಂತ ತರಾತುರಿಯಲ್ಲಿ ಮಾಡ್ತಾ ಇದ್ದಾರೆ. 2019ನೇ ಇಸ್ವಿಯಲ್ಲಿ ಏನು ಪುಲ್ವಾಮಾದಲ್ಲಿ ದಾಳಿ ಆಗ್ತದೆ, ಅದರ ನಂತರ ಪುಲ್ವಾಮಾದ ಹೆಸರಿನಲ್ಲಿ, ಸೈನಿಕರ ಹೆಸರಿನಲ್ಲಿ ಕೇಂದ್ರ ಸರ್ಕಾರ ಮತ್ತೊಮ್ಮೆ ಚುನಾವಣೆಗೆ ಮತವನ್ನು ಕೇಳ್ತದೆ, ಅದು ಗೆದ್ದು ಬರ್ತದೆ. ಅದೇ ರೀತಿ ಈ ಸಲ ಬೇರೆ ಯಾವ ವಿಚಾರಗಳು ಇಲ್ಲದೆ ಇರುವುದರಿಂದ ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿ ಇಡೀ ದೇಶದಲ್ಲಿ ಒಂದು ಭಕ್ತಿಯ ಭಾವನೆಯ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಿ ಆ ಮೂಲಕ ಜನರಿಗೆ ಮಂಕುಬೂದಿಯನ್ನು ಎರಚಿ ಚುನಾವಣೆಯನ್ನು ಗೆಲ್ಲಬೇಕು ಅನ್ನುವಂತಹ ಹುನ್ನಾರದಲ್ಲಿ ಕೇಂದ್ರ ಸರ್ಕಾರ ತೊಡಗಿಕೊಂಡಿದೆ ಅನ್ನುವುದು 100ಕ್ಕೆ 100ರಷ್ಟು ಸತ್ಯ. ಇದು ಮೊದಲನೇದಾಗಿ ಇದು ದೇಶ ವಿರೋಧಿ ಕೃತ್ಯ, ಎರಡನೇದಾಗಿ ಇದು ಹಿಂದೂ ವಿರೋಧಿ ಕೃತ್ಯ, ಇನ್ನು ಆ ಧಾರ್ಮಿಕ ವಿಧಿವಿಧಾನಗಳನ್ನು ತಪ್ಪಿಸಿ ಮಾಡುವಂತಹ ಪ್ರತಿಷ್ಠಾಪನೆ. ಆದ್ದರಿಂದ ಇದು ಹಿಂದೂ ಧಾರ್ಮಿಕ ವಿಧಿವಿಧಾನಗಳ ವಿರೋಧಿ ಕೃತ್ಯ ಆಗಿದೆ. ಇನ್ನು ಎರಡನೆಯದು, ಪ್ರಾಣ ಪ್ರತಿಷ್ಠೆಯನ್ನು ಮಾಡುವವರು ಯಾರು? ನಾವೆಲ್ಲ ನೋಡಿದ್ದೇವೆ, ನಮ್ಮ ಊರಲ್ಲಿ ಬಹಳಷ್ಟು ದೇವಸ್ಥಾನಗಳಿದೆ, ಇಡೀ ದೇಶದಲ್ಲಿ ದೇವಸ್ಥಾನಗಳಿದೆ. ಇಲ್ಲಿ ಪ್ರಾಣ ಪ್ರತಿಷ್ಠೆಯನ್ನು ಮಾಡುವವರು ಯಾರು? ಯಾರು ತಂತ್ರವಿದ್ಯಾ ಪಾರಂಗತರಾಗಿದ್ದಾರೆಯೋ, ಯಾರನ್ನು ನಾವು ತಂತ್ರಿಗಳು ಅಂತ ಕರೀತೇವೆಯೋ ಅಂಥ ತಂತ್ರಿಗಳು ದೇವಸ್ಥಾನದಲ್ಲಿ ವಿಗ್ರಹವನ್ನು ಇಟ್ಟು ಆ ವಿಗ್ರಹಕ್ಕೆ ಪ್ರಾಣ ಪ್ರತಿಷ್ಠೆಯನ್ನು ಮಾಡ್ತಾರೆ, ವಿಗ್ರಹಕ್ಕೆ ಜೀವವನ್ನು ಕೊಡ್ತಾರೆ. ಅಯೋಧ್ಯೆಯ ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡುವವರು ಯಾರು? ಈಗಾಗಲೇ ಅಯೋಧ್ಯೆಯ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಅದು ಒಂದು ವಿಚಾರವನ್ನು ನಮಗೆ ತಿಳಿಸಿದೆ. 5 ಜನ ಗರ್ಭಗುಡಿಯೊಳಗೆ ಹೋಗ್ತಾರಂತೆ. ಅದರಲ್ಲಿ ಒಬ್ಬರು ಮೋದಿಯವರು, ಒಬ್ಬರು ಮೋಹನ್ ಭಾಗವತರು, ಇನ್ನೊಬ್ಬರು ಆನಂದಿಬೆನ್ ಅವರು, ಮತ್ತೊಬ್ಬರು ಯೋಗಿ ಆದಿತ್ಯನಾಥ್, ಮತ್ತೊಬ್ಬರು ಅರ್ಚಕರು. ಈ 5 ಜನ ನಾವೆಲ್ಲಾದರೂ ಯಾವುದೇ ಒಂದು ಪ್ರದೇಶದ ದೇವಸ್ಥಾನದ ಪ್ರಾಣ ಪ್ರತಿಷ್ಠೆಗೆ ಯಾವುದಾದರೂ ಒಬ್ಬ ರಾಜಕಾರಣಿಯನ್ನು, ಯಾವುದಾದರೂ ಒಬ್ಬ ರಾಜ್ಯದ ಮುಖ್ಯಮಂತ್ರಿಯನ್ನು ಅಥವಾ ಪಂಚಾಯತ್ ಮೆಂಬರ್ನನ್ನು, ಪಂಚಾಯತ್ ಅಧ್ಯಕ್ಷರನ್ನು ಗರ್ಭಗುಡಿಯ ಒಳಕ್ಕೆ ತೆಗೆದುಕೊಂಡು ಹೋದದ್ದು ಎಲ್ಲಿಯಾದರೂ ಉಂಟಾ? ಗರ್ಭಗುಡಿಯ ಒಳಕ್ಕೆ ಹೋಗುವವರು ತಂತ್ರಿಗಳು ಮತ್ತು ಯಾರಾದರೂ ಸನ್ಯಾಸಿಗಳಿದ್ದರೆ ಅವರು, ಅದರ ಜೊತೆಗೆ ಅರ್ಚಕರು. ಅದನ್ನು ಬಿಟ್ಟರೆ ಗರ್ಭಗುಡಿಯೊಳಕ್ಕೆ ಎಲ್ಲಿಯೂ ಪ್ರವೇಶ ಇಲ್ಲ, ಯಾರಿಗೂ ಪ್ರವೇಶ ಇಲ್ಲ. ಅಂತಹ ಸಂದರ್ಭದಲ್ಲಿ ಈ BJP ಮತ್ತು RSSನ ಘಟಾನುಘಟಿ ನಾಯಕರನ್ನು ಗರ್ಭಗುಡಿಯೊಳಕ್ಕೆ ಪ್ರವೇಶ ಕೊಟ್ಟು ಅವರ ಮೂಲಕ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡ್ತಾ ಇದ್ದಾರೆ ಅಂತಾದರೆ ಇದು ರಾಮನಿಗೆ ಮಾಡ್ತಾ ಇರುವಂಥ ದ್ರೋಹ ಅಲ್ಲದೆ ಬೇರೇನೂ ಅಲ್ಲ. ನೋಡಿ, 1951ನೇ ಇಸ್ವಿಯಲ್ಲಿ ಒಂದು ದೇವಾಲಯದ ಪ್ರಾಣ ಪ್ರತಿಷ್ಠೆಯಾಗಿದೆ. ಅದು ಗುಜರಾತಿನಲ್ಲಿ, ಗುಜರಾತಿನ ಸೋಮನಾಥ ದೇವಸ್ಥಾನ ನಮಗೆಲ್ಲ ಗೊತ್ತುಂಟು. ಆ ಸೋಮನಾಥ ದೇವಸ್ಥಾನ ಕೂಡ ಅದು ಪರಕೀಯರ ದಾಳಿಯಿಂದ ಹಾನಿಗೊಳಗಾದಂತಹ ದೇವಾಲಯ. ಆ ದೇವಾಲಯವನ್ನು ರೀಕನ್ಸ್ಟ್ರಕ್ಷನ್ ಮಾಡಬೇಕು, ಪುನರ್ನಿರ್ಮಾಣ ಮಾಡಬೇಕು ಅಂತೇಳಿ ಮಹಾತ್ಮ ಗಾಂಧೀಜಿಯವರು, ವಲ್ಲಭಭಾಯಿ ಪಟೇಲ್ ಅವರು ಸೇರಿಕೊಂಡು ಆ ದೇವಸ್ಥಾನವನ್ನು ಪುನರ್ನಿರ್ಮಾಣ ಮಾಡ್ತಾರೆ. ಕೊನೆಯ ಹಂತಕ್ಕೆ ಬರುವಾಗ ಇವರಿಬ್ಬರು ತೀರಿ ಹೋಗ್ತಾರೆ. ದೇವಾಲಯದ ಪ್ರತಿಷ್ಠೆ ಆಗುವಾಗ 1951ರಲ್ಲಿ ಗಾಂಧೀಜಿಯವರು ಇರುವುದಿಲ್ಲ, ವಲ್ಲಭಭಾಯಿ ಪಟೇಲರು ಇರುವುದಿಲ್ಲ. ಈ ಸಂದರ್ಭದಲ್ಲಿ ರಾಷ್ಟ್ರಪತಿಗಳಾದ ರಾಜೇಂದ್ರ ಪ್ರಸಾದ್ ಅವರ ನೇತೃತ್ವದಲ್ಲಿ ಅಲ್ಲಿ ಸೋಮನಾಥ ದೇವಾಲಯದಲ್ಲಿ ಪ್ರಾಣ ಪ್ರತಿಷ್ಠೆ ಆಗ್ತದೆ. ನೆಹರೂರವರು ಪ್ರಧಾನಮಂತ್ರಿಗಳು. ಏನು ನೆಹರು ಅವರು ಗರ್ಭಗುಡಿಯೊಳಕ್ಕೆ ಹೋಗಿದ್ದಾರಾ? ಏನು ಅದರಿಂದ ಚುನಾವಣೆಯ ಬೆನಿಫಿಟನ್ನು ಪಡೀಲಿಕ್ಕೆ ಅಥವಾ ರಾಜಕೀಯ ಲಾಭ ಪಡೀಲಿಕ್ಕೆ ಅವರು ಪ್ರಯತ್ನವನ್ನು ಮಾಡಿದ್ದಾರೆ? ಹಾಗಿದ್ರೆ ನಿಜವಾದ ಹಿಂದೂ ದ್ರೋಹಿಗಳು ಯಾರು? ನೋಡಿ, ಕಾಂಗ್ರೆಸ್ಸನ್ನು ಮತ್ತೆ ಮತ್ತೆ ಹಿಂದೂ ವಿರೋಧಿಗಳು ಅಂತ ಪ್ರೊಜೆಕ್ಟ್ ಮಾಡಲಿಕ್ಕೆ, ಬಿಂಬಿಸಲಿಕ್ಕೆ BJPಯವರು ಮತ್ತು RSSನವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ನಿಜವಾದ ಹಿಂದೂ ವಿರೋಧಿಗಳು ಯಾರು? ನಿಜವಾದ ಹಿಂದೂ ವಿರೋಧಿಗಳು ಯಾರು ಅನ್ನುವುದನ್ನು ಶಂಕರಾಚಾರ್ಯ ಮಠಗಳ 4 ಮಠಗಳಿಗೆ ಸೇರಿದ ಸ್ವಾಮೀಜಿಗಳು ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಒಬ್ಬರು ಪುರಿಯ ಶ್ರೀಗಳು, ಇನ್ನೊಬ್ಬರು ಉತ್ತರಾಖಂಡದ ಜ್ಯೋತಿರ್ಮಠದ ಶಂಕರಾಚಾರ್ಯ ಅವಿಮುಕ್ತೇಶ್ವರಾನಂದ ಸ್ವಾಮಿಗಳು. ಇವರಿಬ್ಬರು ಏನು ಹೇಳಿದ್ದಾರೆ? ಅಯೋಧ್ಯೆಯಲ್ಲಿ ಅಪೂರ್ಣ ದೇವಾಲಯದಲ್ಲಿ ಪ್ರಾಣ ಪ್ರತಿಷ್ಠೆಯನ್ನು ಮಾಡುವುದು ತಪ್ಪು, ಇದು ಶಾಸ್ತ್ರಕ್ಕೆ ವಿರೋಧ, ಇದು ವಿಧಿವಿಧಾನಗಳಿಗೆ ವಿರೋಧ, ನೀವು ಇದನ್ನು ರಾಜಕೀಯಕ್ಕಾಗಿ ದುರುಪಯೋಗ ಮಾಡ್ತಾ ಇದ್ದೀರಿ, ಗರ್ಭಗುಡಿಯ ಒಳಕ್ಕೆ ಯಾರಿಗೂ ಪ್ರವೇಶ ಇಲ್ಲ. ಯಾರು ಈ ಶಂಕರಾಚಾರ್ಯರು? ಯಾರು ತನ್ನ ಅತ್ಯಂತ ಎಳೆಯ ವಯಸ್ಸಿನಲ್ಲಿ 4 ವೇದಗಳಿಗೆ ಭಾಷ್ಯವನ್ನು ಬರೆದರು? ಯಾವ ಸನ್ಯಾಸಿ ಇಡೀ ಭಾರತವನ್ನು ಸುತ್ತಿ ಭಾರತದ 4 ಮೂಲೆಗಳಲ್ಲಿ ಮಠಗಳನ್ನು ಸ್ಥಾಪನೆ ಮಾಡಿದರು? ಅಂತಹ ಆದಿಶಂಕರಾಚಾರ್ಯರ ಪೀಠಾಧಿಪತಿಗಳು ಇವರು. ಅವರು ಸ್ಥಾಪನೆ ಮಾಡಿದ ಮಠಗಳ ಪೀಠಾಧಿಪತಿಗಳು ಇವರು. ಇಡೀ ದೇಶಕ್ಕೆ, ಇಡೀ ದೇಶದ ಹಿಂದೂ ಸಮಾಜಕ್ಕೆ ಇವರೆಲ್ಲರೂ ಕೂಡ ಅವರು ಗುರುಗಳ ಸ್ಥಾನದಲ್ಲಿರುವಂಥವರು. ಇಂತಹ ಶಂಕರಾಚಾರ್ಯರುಗಳೇ ಇವತ್ತು ಏನು ಹೇಳಿದ್ದಾರೆ? ನೀವು ಮಾಡ್ತಾ ಇರುವುದು ತಪ್ಪು ಅಂತ ಹೇಳಿದ್ದಾರೆ. ಶೃಂಗೇರಿಯವರು ಕೂಡ ಈ ಕಾರ್ಯಕ್ರಮಕ್ಕೆ ನಾನು ಹೋಗುವುದಿಲ್ಲ, ನನ್ನ ಪ್ರತಿನಿಧಿಯನ್ನು ಕಳಿಸ್ತೇನೆ ಅಂತ ಹೇಳಿ ತಮಗಿರುವ ಅಸಮಾಧಾನವನ್ನು ತೋರಿಸಿಕೊಂಡಿದ್ದಾರೆ. ಎಲ್ಲರೂ ಹೇಳಿದ್ದು ಚುನಾವಣೆಗಾಗಿ ನೀವು ಹಸ್ತಕ್ಷೇಪ ಮಾಡ್ತೀರಿ, ಸಾಧು ಸಂತರ, ಅರ್ಚಕರ, ಸನ್ಯಾಸಿಗಳ ಲಭ್ಯತೆ ಇದ್ದು ಅವರನ್ನು ಉಪಯೋಗಿಸದೆ ರಾಜಕಾರಣಿಗಳ ಮೂಲಕ ಇದನ್ನು ಮಾಡಿಸ್ತಾ ಇದ್ದೀರಿ. ಇದು ನಿಮಗೆ ಹಿಂದೂ ಧರ್ಮದ ಮೇಲೆ ನಂಬಿಕೆ ಇಲ್ಲ, ಹಿಂದೂ ವಿಧಿವಿಧಾನಗಳ ಮೇಲೆ ನಂಬಿಕೆ ಇಲ್ಲ, ಇದು ಧರ್ಮದ್ರೋಹ ಆಗ್ತದೆ, ಸಂವಿಧಾನಕ್ಕೆ ಎಸಗುವ ಅಪಚಾರ ಆಗ್ತದೆ ಅಂತ ಇವರು ಹೇಳ್ತಾರೆ. ಹಾಗಿದ್ರೆ ಹಿಂದೂ ವಿರೋಧಿಗಳು ಯಾರು? ಇನ್ನು ಮೂರನೇ ವಿಷಯ ಏನು ಅಂತ ಹೇಳಿದರೆ ಮಂತ್ರಾಕ್ಷತೆ. ಇವತ್ತು ಪ್ರತಿ ಮನೆಗೆ ಮಂತ್ರಾಕ್ಷತೆಯನ್ನು ವಿತರಿಸ್ತಾ ಇದ್ದಾರೆ BJPಯವರು ಮತ್ತು ಸಂಘ ಪರಿವಾರದ ಕಾರ್ಯಕರ್ತರು. ಈ ಮಂತ್ರಾಕ್ಷತೆಯನ್ನು ಮನೆಗೆ ತಕೊಂಡು ಹೋಗಿ ಮನೆಯವರಿಗೆ ಮಂಕುಬೂದಿಯನ್ನು ಎರಚ್ತಾ ಇದ್ದಾರೆ. ಒಂದು ಮಂತ್ರಾಕ್ಷತೆ ಅಂದರೆ ಏನು? ಅಕ್ಷತೆ ಅಂದರೆ ಅಕ್ಕಿ, ಮಂತ್ರಪೂರಿತವಾದ ಅಕ್ಕಿ ಅದು ಮಂತ್ರಾಕ್ಷತೆ. ಈ ಮಂತ್ರಾಕ್ಷತೆ ಯಾವುದೇ ಕಾರ್ಯಕ್ರಮದಲ್ಲಿ ಎಲ್ಲಿ ಹುಟ್ಟಿಕೊಳ್ತದೆ? ಅದು ಒಂದು ದೇವಸ್ಥಾನದಲ್ಲಿ ಒಂದು ಮಂತ್ರಾಕ್ಷತೆ ಅಂತಾದರೆ ಅದು ಪೂಜೆಯ ನಂತರ ಹುಟ್ಟಿಕೊಳ್ತದೆ. ದೇವರಿಗೆ ಪೂಜೆ ಮಾಡಿದ ಮೇಲೆ ಮಂತ್ರಾಕ್ಷತೆ ಉತ್ಪತ್ತಿ ಆಗ್ತದೆ. ಮಂತ್ರಾಕ್ಷತೆಯನ್ನು ತಯಾರಿಸ್ತಾರೆ. ಪೂಜೆ ಆಗಬೇಕಾದ್ರೆ ಪ್ರಾಣ ಪ್ರತಿಷ್ಠೆ ಆಗಬೇಕಾಗ್ತದೆ. ಹಾಗಿದ್ರೆ ಪ್ರಾಣ ಪ್ರತಿಷ್ಠೆ ಆಗುವುದಕ್ಕೆ ಮೊದಲೇ ಅಯೋಧ್ಯೆಯ ಮಂತ್ರಾಕ್ಷತೆ ಎಲ್ಲಿಂದ ಬಂತು? ಒಂದು ಪೂಜೆ, ನಾವು ಈಗ ನಮ್ಮ ಮನೆಯಲ್ಲೆಲ್ಲ ಪೂಜೆ ಮಾಡುವಾಗ ಮಂತ್ರಾಕ್ಷತೆ ಇರ್ತದೆ. ಈ ಮಂತ್ರಾಕ್ಷತೆ ಪೂಜೆಯ ನಂತರ ಮಂತ್ರಾಕ್ಷತೆ ಅಂತಲೇ ಒಂದು ಕಾರ್ಯಕ್ರಮ ಇದೆ. ಈ ಮಂತ್ರಾಕ್ಷತೆ ಕಾರ್ಯಕ್ರಮಕ್ಕಾಗಿ ವಿಶೇಷವಾದ ಅಕ್ಕಿಯನ್ನು ರೆಡಿ ಮಾಡಿರ್ತಾರೆ. ಅದಕ್ಕೆ ಒಂದಷ್ಟು ಅರಶಿನವನ್ನು ಮಿಕ್ಸ್ ಮಾಡಿ ರೆಡಿ ಮಾಡಿರ್ತಾರೆ ಬೆಳ್ತಿಗೆ ಅಕ್ಕಿ. ಇದಕ್ಕೆ ಮಂತ್ರದ ಶಕ್ತಿಯನ್ನು ನೀಡಿ ಅದನ್ನು ಮಂತ್ರಾಕ್ಷತೆಯಾಗಿ ಅವರು ವೈದಿಕರುಗಳು ಅದನ್ನು ಬದಲಾಯಿಸಿ ಕೊಡ್ತಾರೆ. ಇದು ನಂಬಿಕೆಗೆ ಸಂಬಂಧಪಟ್ಟ ವಿಷಯ. ಹಾಗಿದ್ದರೆ ಮನೆ ಮನೆಗೆ ಮಂತ್ರಾಕ್ಷತೆಯನ್ನು ಹಂಚುತ್ತಾರೆ, ಇದು ಪಕ್ಕಾ ರಾಜಕೀಯ. ಈ ಮಂತ್ರಾಕ್ಷತೆ ಪಕ್ಕಾ ರಾಜಕೀಯ ಅನ್ನುವುದಕ್ಕೆ ಪುತ್ತೂರಿನಲ್ಲಿಯೇ ನಮಗೊಂದು ಉದಾಹರಣೆ, ಬಹಳ ದೊಡ್ಡ ಉದಾಹರಣೆ ಮೊನ್ನೆ ಸಿಕ್ಕಿದೆ. ಏನು, ಮುಂಡೂರಿನಲ್ಲಿ ಒಂದು ಪ್ರಕರಣ ಆಗಿದೆ. ಮುಂಡೂರಿನಲ್ಲಿ ಮಂತ್ರಾಕ್ಷತೆ ಹಂಚೋದು. ಅಲ್ಲಿ ಎರಡು ಕುಟುಂಬ ಇರ್ತದೆ. ಒಂದು ಸಂತೋಷ್ ಅನ್ನುವರ ಕುಟುಂಬ, ಇನ್ನೊಂದು ಧನಂಜಯ, ಕೇಶವ ಇತ್ಯಾದಿಗಳು, ಇನ್ನೊಂದು ಪಾರ್ಟಿ, ಎರಡು ಪಾರ್ಟಿಗಳು. ಇವರೊಳಗೆ ಜಾಗದ ವ್ಯವಹಾರ, ಅಲ್ಲೊಂದು ತಗಾದೆ, ಇವರೊಳಗೆ ಜಗಳ ಆಗ್ತದೆ, ಒಬ್ಬರ ಮೇಲೆ ಒಬ್ಬರು ಹಲ್ಲೆ ಮಾಡ್ತಾರೆ, ಬಂದವರು ಆಸ್ಪತ್ರೆಗೆ ಅಡ್ಮಿಟ್ ಆಗ್ತಾರೆ. ತಗೊಳ್ಳಿ, ಇದು ಕಿವಿಗೆ ಬಿದ್ದದ್ದೇ ತಡ. ಪುತ್ತೂರಿನ ಶಾಸಕರು ಮತ್ತು ಇನ್ನೊಬ್ಬರಿದ್ದಾರೆ,
ಮಾಜಿ ಶಾಸಕ.
ಪುತ್ತೂರಿನ ಮಾಜಿ ಶಾಸಕರು ಸಂಜೀವ ಮಠಂದೂರವರು, ಅದ್ರ ಜೊತೆಗೆ ಇನ್ನೊಬ್ಬರು ಯಾರೋ BJP ಇನ್ನೊಬ್ಬರು ಧುರೀಣರು, ಇವರು ಆಸ್ಪತ್ರೆಗೆ ಓಡ್ತಾರೆ. ಹೋಗಿ ಇದನ್ನು ಮಂತ್ರಾಕ್ಷತೆಗೆ ತಳುಕು ಹಾಕ್ತಾರೆ.
ಮಂತ್ರಾಕ್ಷತೆಗೆ ತಳುಕು ಹಾಕಿ ಏನು ತಮ್ಮ ಪಕ್ಷದ ಒಳಗೆ ಏನು ಗೊಂದಲ ಇದೆ, ಅವರ ಪಕ್ಷದೊಳಗೆ ಎರಡು ಬಣ ಇದೆ, ಅದು ಒಂದು ಅರ್ಧ ಹೊರಗೆ, ಅದು ಮೊನ್ನೆ ಚುನಾವಣೆಯಲ್ಲಿ ಬಂಡಾಯ ನಿಂತ ಒಂದು ಬಣ. ಈ ಬಣಕ್ಕೂ ಅವರಿಗೆ ಈಗ ರಾಜಿ ಮಾತುಕತೆ ಆಗ್ತಾ ಇದೆ. ಇವರಿಗೆ ರಾಜಿ ಆದರೆ ಒಂದಾದರೆ ತಮ್ಮ ಅಸ್ತಿತ್ವಕ್ಕೆ ಎಲ್ಲಿ ಪೆಟ್ಟು ಬೀಳ್ತದೆ ಅಂತ ಹೇಳಿ ಮಾಜಿ ಶಾಸಕರಿಗೂ ಈ ಬಿಜೆಪಿಯ ಮುಖಂಡರಿಗೂ ತಳಮಳ ಉಂಟಾಗಿದೆ. ಈ ತಳಮಳಕ್ಕಾಗಿ ಅವರು ಬರಬಾರ್ದು ಪಕ್ಷದ ಒಳಗೆ, ಬರುವುದನ್ನು ತಡೀಲಿಕ್ಕೆ ಬೇಕಾಗಿ ಇವರು ಅದಕ್ಕೆ ಅಯೋಧ್ಯೆಯ ಮಂತ್ರಾಕ್ಷತೆಯನ್ನು ಮಧ್ಯಕ್ಕೆ ತರ್ತಾರೆ. ಮಂತ್ರಾಕ್ಷತೆ ಹಂಚುವುದು, ಮಂತ್ರಾಕ್ಷತೆ ಹಂಚುವಾಗ ನಾವು ಅವ ಹಂಚುವುದು ಇವ ಹಂಚುವುದು, ದೇವಸ್ಥಾನದಲ್ಲಿ ಇಟ್ಟೆವು ಅದನ್ನು ಕದ್ರು, ಏನೋ ಎಲ್ಲ ಆರೋಪಗಳು. ಈ ಆರೋಪಗಳನ್ನು ಮಾಡುವುದರ ಮೂಲಕ ಮಂತ್ರಾಕ್ಷತೆಯನ್ನು ಪುತ್ತೂರಿನ ರಾಜಕೀಯಕ್ಕೆ ಪುತ್ತೂರಿನ ಮಾಜಿ ಶಾಸಕರಾದಂತಹ ಸಂಜೀವ ಮಠಂದೂರವರು ಎಳೆದು ತಂದಿದ್ದಾರೆ. ಇದು ಅಕ್ಷಮ್ಯವಾದಂತಹ ಅಪರಾಧ. ಈ ಕಾರಣದಿಂದ ಇಡೀ ದೇಶದಲ್ಲಿ ಮಂತ್ರಾಕ್ಷತೆ ಹೆಸರಿನಲ್ಲಿ BJP ರಾಜಕೀಯವನ್ನು ಮಾಡ್ತಾ ಇದೆ ಅಂತ ನಾವು ಸ್ಪಷ್ಟವಾಗಿ ಇದನ್ನು ಕಾಣ್ತಾ ಇದ್ದೇವೆ. ಅದು ಬಿಡುವ, ಈಗ ರಾಮ ಮಂದಿರ ಆಗ್ತಾ ಇದೆ. ರಾಮ ಮಂದಿರ ಆಗ್ತಾ ಇರುವುದು ಇದು ಕಾಂಗ್ರೆಸ್ಸಿಗೆ ಸಂದ ಗೆಲುವು ಅಂತ ನಮಗೆ ಅನ್ನಿಸ್ತದೆ. ಇದು ಸತ್ಯ ಕೂಡ. ಕಾಂಗ್ರೆಸ್ ಏನನ್ನ ಪ್ರತಿಪಾದನೆ ಮಾಡ್ತಾ ಬಂತು ದಶಕಗಳಿಂದ ಅಂತ ನೋಡಿ. ರಾಮ ಮಂದಿರದ ವಿಚಾರ ಇವತ್ತು ನಿನ್ನೆದಲ್ಲ. 1855ರಲ್ಲಿ ಅಲ್ಲಿ ವಿವಾದ ಆರಂಭ ಆಗಿದೆ. ಅಲ್ಲಿಯ ಸ್ಥಳೀಯ ಜನ ಈ ವಿವಾದಿತ ಕಟ್ಟಡದಲ್ಲಿ ನಮಗೆ ದೇವಸ್ಥಾನವನ್ನು ಅಲ್ಲಿ ಆಗಬೇಕು ಅಂತೇಳಿ ಅಲ್ಲಿ ಒಂದು ವಿವಾದ ಉಂಟಾಗ್ತದೆ. ಇದು ಹಿಸ್ಟ್ರಿಯಲ್ಲಿದೆ. ಆಮೇಲೆ ಅದರ ನಂತರ ಬಹಳಷ್ಟು ಸಮಯದ ನಂತರ 1946ರಲ್ಲಿ ಹಿಂದೂ ಮಹಾಸಭಾ ಮತ್ತು ಅಕಾಲಿ ಭಾರತೀಯ ರಾಮಾಯಣ ಮಹಾಸಭಾ ಅನ್ನುವಂಥ ಎರಡು ಸಂಘಟನೆಗಳು ಅಲ್ಲಿ ಕ್ಲೇಮ್ ಮಾಡಲಿಕ್ಕೆ ಹೋಗ್ತಾರೆ. ನಮಗೆ ರಾಮ ಇಲ್ಲಿ ಒಂದು ಮಂದಿರ ಕಟ್ಟಬೇಕು, ಇಲ್ಲಿರುವ ಜಾಗ ಇಲ್ಲಿ ನಮಗೆ ಜಾಗ ಕೊಡಬೇಕು ಅಂತ ಕ್ಲೇಮ್ ಮಾಡ್ತಾರೆ. ಆಗ ನೆಹರು ಅವರು ಅಲ್ಲಿ ಭಾರತದ ಪ್ರಧಾನಮಂತ್ರಿಗಳಾಗಿರ್ತಾರೆ. ನೆಹರು ಅವರು ಆ ಜಾಗವನ್ನು ಸರ್ಕಾರದ ಸ್ವಾಧೀನಕ್ಕೆ ತಗೊಂಡು ಅಲ್ಲಿ ಪೂಜೆ ಮಾಡುವುದಕ್ಕೆ ಹಿಂದೂಗಳಿಗೆ ಅವಕಾಶವನ್ನು ಕೊಡ್ತಾರೆ. ಆಗ ಉತ್ತರ ಪ್ರದೇಶದ ಸುನ್ನಿ ವಕ್ಫ್ ಬೋರ್ಡ್ ಅದು ಕೋರ್ಟಿಗೆ ಹೋಗ್ತದೆ. ಅದರ ಜೊತೆಗೆ ಅಕಾಲಿ ಭಾರತೀಯ ರಾಮಾಯಣ ಮಹಾಸಭಾ ಕೂಡ ಅದರ ವಿರುದ್ಧ ಕೋರ್ಟಲ್ಲಿ ಫೈಟ್ ಮಾಡ್ತದೆ. ಅದೇ ಮತ್ತೆ ಬೆಳೀತಾ ಬರ್ತದೆ. 1964ರಲ್ಲಿ ಯಾವಾಗ ವಿಶ್ವ ಹಿಂದೂ ಪರಿಷತ್ತು ಸ್ಥಾಪನೆ ಆಯಿತೋ ಆಗ ಇದನ್ನೊಂದು ಆಂದೋಲನವಾಗಿ ವಿಶ್ವ ಹಿಂದೂ ಪರಿಷತ್ತಿನವರು ತಗೊಳ್ತಾರೆ. ಯಾವತ್ತೂ ಕಾಂಗ್ರೆಸ್ ತನ್ನ ಇತಿಹಾಸದಲ್ಲಿ ಯಾವತ್ತೂ ರಾಮ ಮಂದಿರಕ್ಕೆ ವಿರೋಧವನ್ನು ಮಾಡಲಿಲ್ಲ. 1986ರಲ್ಲಿ ರಾಜೀವ್ ಗಾಂಧಿಯವರು ಆ ಪ್ರದೇಶದ ಅವರು ಪ್ರಧಾನಿಯಾಗಿದ್ದಾಗ ಅಲ್ಲಿ ಹಾಕಿದಂಥ ಬೀಗವನ್ನು ತೆರೆದು ಅಲ್ಲಿ ಪೂಜೆಗೆ ಮತ್ತೊಮ್ಮೆ ಅವಕಾಶವನ್ನು ಮಾಡ್ತಾರೆ. 1989ರಲ್ಲಿ ಅಲ್ಲಿ ಶಿಲಾನ್ಯಾಸ ಮಾಡಲಿಕ್ಕೆ ರಾಜೀವ್ ಗಾಂಧಿಯವರು ಅವಕಾಶವನ್ನು ಕೊಡ್ತಾರೆ. ಆದರೆ ಯಾವಾಗ 1999ನೇ ಇಸ್ವಿಯಲ್ಲಿ ಮಂಡಲ ಆಯೋಗದ ವರದಿಯನ್ನು VP Singh ಅವರು ಮಂಡನೆಯನ್ನು ಮಾಡ್ತಾರೋ ಆಗ ತಮ್ಮ ಅಸ್ತಿತ್ವಕ್ಕೆ ಪೆಟ್ಟು ಬೀಳ್ತದೆ ಅಂತೇಳಿ ಅಡ್ವಾಣಿಯವರ ನೇತೃತ್ವದಲ್ಲಿ ಇಡೀ ದೇಶದಲ್ಲಿ ರಾಮ ರಥಯಾತ್ರೆಯನ್ನು ಮಾಡ್ತಾರೆ. ಮಸೀದಿ ಧ್ವಂಸ ಆಗ್ತದೆ. 1992ರಲ್ಲಿ ಮಸೀದಿ ಧ್ವಂಸ ಆಗ್ತದೆ. ಈ ಎಲ್ಲ ಪ್ರಕರಣಗಳಲ್ಲಿ ಅಡ್ವಾಣಿಯವರ ರಥಯಾತ್ರೆ, ಈ ಸಂದರ್ಭದಲ್ಲಿ ಉಂಟಾದ ಗಲಾಟೆ, ಆಗ ಉಂಟಾದಂತಹ ಕೋಮು ಗಲಭೆಗಳು, ಅದರ ನಂತರ ಮಂದಿರ ಏನು ಧ್ವಂಸ ಆಯಿತು, ಇದು ಮಸೀದಿ ಏನು ಧ್ವಂಸ ಆಯಿತು, ಅದರ ನಂತರ ಇಡೀ ದೇಶದಲ್ಲಿ ಆದಂತಹ ಗಲಭೆಗಳಲ್ಲಿ 2000ಕ್ಕೂ ಮಿಕ್ಕಿ ಜನ ಪ್ರಾಣವನ್ನು ತೆರ್ತಾರೆ. ಕಾಂಗ್ರೆಸ್ ಪಕ್ಷ ಪ್ರತಿಪಾದನೆ ಮಾಡ್ತಾ ಬಂದದ್ದು ಏನು ಅಂತ ಹೇಳಿದರೆ, ಸಂಘರ್ಷದಿಂದ ಇಲ್ಲಿ ಮಂದಿರ ಆಗಬಾರದು, ಇದು ಪ್ರೀತಿಯ ಮಂದಿರ ಆಗಬೇಕು. ಕಾಂಗ್ರೆಸ್ ಪಕ್ಷದ ನಿಲುವು ಏನಿತ್ತು ಅಂತ ಹೇಳಿದರೆ, ಇದು ಸಂಧಾನ ಅಥವಾ ನ್ಯಾಯಾಲಯದ ಮುಖಾಂತರವೇ ಇಲ್ಲಿ ದೇವಾಲಯ ಆಗಬೇಕು. ಹಿಂಸಾಚಾರದಿಂದ, ಕೋಮು ವೈಷಮ್ಯದಿಂದ ಜನ ಸಾಯುವುದಕ್ಕೆ ಕಾರಣವಾಗಿ ಇಲ್ಲಿ ದೇವಾಲಯ ಆಗುವ ಈ ಪ್ರಕ್ರಿಯೆಗೆ, ಈ ಗಲಾಟೆಗೆ ನಮ್ಮ ವಿರೋಧ ಇದೆ ಅನ್ನುವುದನ್ನು ನಾವು ಯಾವತ್ತೂ ಸ್ಥಾಪನೆ ಮಾಡ್ತಲೇ ಬಂದಿದ್ದೇವೆ. ಇನ್ನು ಮುಂದಕ್ಕೂ ಅದನ್ನೇ ನಾವು ಸ್ಥಾಪನೆ ಮಾಡ್ತೇವೆ. ಆದರೆ ಸಂಧಾನದಿಂದ ಅಥವಾ ನ್ಯಾಯಾಲಯದ ಆದೇಶದ ಮೂಲಕ ರಾಮ ಮಂದಿರ ಆಗಬೇಕು ಅನ್ನುವುದೇ ಕಾಂಗ್ರೆಸ್ಸಿನ ನಿಲುವಾಗಿತ್ತು. ಈಗ ನ್ಯಾಯಾಲಯದ ಆದೇಶದಂತೆಯೇ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ. ಅಯೋಧ್ಯೆಯಲ್ಲಿ ಇವತ್ತು ರಾಮ ಮಂದಿರ ನಿರ್ಮಾಣ ಆಗುವುದಿದ್ದರೆ ಅದರ ಹಿಂದೆ ಇರುವಂತಹ ಒಂದು ಶಕ್ತಿ ಅದು ನ್ಯಾಯಾಲಯ. ಅದರ ಸಂಪೂರ್ಣ ಕೀರ್ತಿ ಅದು ನ್ಯಾಯಾಲಯಕ್ಕೆ ಹೋಗಬೇಕಲ್ಲದೆ ಆಡಳಿತ ಮಾಡುತ್ತಿರುವ ಯಾವುದೇ ಪಕ್ಷಕ್ಕಾಗಲಿ, ವಿರೋಧ ಪಕ್ಷಕ್ಕಾಗಲಿ, ಯಾವುದೇ ಸಂಘ ಸಂಸ್ಥೆಗಳಿಗಾಗಲಿ ಯಾರಿಗೂ ಇಲ್ಲ. ಅದರ ಸಂಪೂರ್ಣ ಕೀರ್ತಿ ನ್ಯಾಯಾಲಯಕ್ಕೆ ಸಲ್ತದೆ ಮತ್ತು ಅದನ್ನು ಸ್ಥಾಪಿಸುತ್ತಾ ಬಂದಂತಹ, ಈ ವಾದವನ್ನು ಸ್ಥಾಪಿಸುತ್ತಾ ಬಂದಂತಹ ಕಾಂಗ್ರೆಸ್ ಪಕ್ಷಕ್ಕೆ ಅದರ ಕೀರ್ತಿ ಹೋಗ್ತದೆ. ಆದ್ದರಿಂದ BJPಯವರು ಇನ್ನಾದರೂ ಈ ಎಲ್ಲ ಹಿಂದೂ ವಿರೋಧಿ, ದೇಶ ವಿರೋಧಿ, ಜನವಿರೋಧಿ ಚಟುವಟಿಕೆಗಳನ್ನು ನಿಲ್ಲಿಸಿ ದೇಶಕ್ಕೆ, ಜನರಿಗೆ, ಹಿಂದೂ ಧರ್ಮಕ್ಕೆ ಒಳ್ಳೆಯದಾಗುವಂಥ ಕೆಲಸದಲ್ಲಿ ಅವರು ನಿರತರಾಗಬೇಕು ಅಂತ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡ್ತೇನೆ ಅವರಿಗೆ.